ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಸಾಕ್ಷಿ ಮದುವೆಗೂ ಮುನ್ನ ಅವಳ ತಿಥಿ ಮಾಡುವೆನೆಂದು ಆ ಕಿಲ್ಲರ್ನ ನೆನೆದು ತನ್ನ ಮನಸ್ಸ್ಯಾಕೆ ಇಷ್ಟು ಸಿಟ್ಟಲ್ಲಿ ಬೇಯ್ತಿದೆ ತನ್ನನ್ನೇ ಪ್ರಶ್ನೆ ಮಾಡ್ಕೊಳ್ತಾನೆ ಶೌರ್ಯ. ಅವನಿಗೂ ಗೊತ್ತಿಲ್ಲ ಅವನ ಸಿಟ್ಟಲ್ಲೂ ಇರಬಹುದಾ ಒಲವು, ಆದರೆ ಅವನ ಮನಸ್ಸಂತೂ ಅವಳನ್ನು ಆ ಕಿಲ್ಲರ್ನಿಂದ ಕೊಲೆಯಾಗಲು ಬಿಡುವಂತಿಲ್ಲ. ಈ ಮನಸ್ಸಿನ ಚಡಪಡಿಕೆಗೆ ಕಾರಣ ಏನಿರಬಹುದು ಎಂದಾಲೋಚಿಸುತ್ತಾ, ನೀನು ನನ್ನ ಬೇಟೆ, ಅದೇ ಕಾರಣ, ಎಸ್ ಅದೇ ಕಾರಣ ಎಂದುಕೊಂಡು ಅವಳನ್ನು ತಾನೇ ತನ್ನ ಕೈಯಾರೆ ಕೊಲ್ಲಬೇಕು. ಅಲ್ಲಿವರೆಗೂ ಅವಳನ್ನು ಯಾರಿಂದಲೂ ಹಾನಿಯಾಗಲು ಬಿಡಬಾರ್ದೆಂದು ತೀರ್ಮಾನಿಸಿ ರಾತ್ರಿ ಪೂರ್ತಿ ಅವಳ ರೂಮ್ ಹೊರಗಡೆಯೇ ಕಾವಲು ಕಾದಿದ್ದ ಶೌರ್ಯ. ಬೆಳಿಗ್ಗೆ ಆಕೆಯ ಮದುವೆ ತಯಾರಿ ನಡೀತಿತ್ತು. ಹಸೆಮಣೆಯನ್ನ ಮಹಡಿ ಮೇಲೆ ನಿಂತು ನೋಡ್ತಿದ್ದ ಶೌರ್ಯನ ಮುಖದಲ್ಲಿ ಅದೇನೋ ಗಾಬರಿ, ಆತಂಕ ಮನೆ ಮಾಡಿತ್ತು. ಕಾರಣ ಅವನಿಗೂ ಗೊತ್ತಿಲ್ಲ. ಅವನ ಮುಖಭಾವನೆಯನ್ನ ನೋಡುತ್ತಲೇ ತಿಳಿಯುವ ಗೆಳೆಯ ಅಭಿ ಮಾತ್ರ ಇದೆಲ್ಲ ಏನೋ ಎನ್ನುವ ಸನ್ನೆ ಮಾಡ್ತಾನೆ. It's my revenge ಎನ್ನುವ ನಗು ಬೀರಿ ತಾನೂ ತಯಾರಾಗಲು ಹೊರಟ ಶೌರ್ಯ. ಇತ್ತ ಮದುವೆ ಹೆಣ್ಣಿನಂತೆ ಲಕ್ಷಣವಾಗಿ ಅಲಂಕಾರವಾಗಿದ್ದ ಸಾಕ್ಷಿ ನಕ್ಷತ್ರದಂತೆ ಹೊಳಿತಿದ್ಲು. ಆಕೆಗೆ ಒಂದು ಅನುಮಾನ ಹಾಗೆ ಉಳಿದಿತ್ತು. ಆ ಕಿಲ್ಲರ್ ಯಾಕಿನ್ನೂ ಕರೆ ಮಾಡಿಲ್ಲ, ಮುಖದಲ್ಲಿ ಆತಂಕ ತೋರ್ತಿಲ್ಲ, ಹೆದರಿಕೆಯಂತೂ ಇಲ್ವೇ ಇಲ್ಲ, ಹಸನ್ಮುಖಿಯಂತೆ ನಗು ನಗುತ್ತಿದ್ಲು. ಸೇಡಿನ ಮೂಟೆ ಹೊತ್ತ ಶೌರ್ಯನ ಮುಖದಲ್ಲಿ ಮದ್ವೆ ಗಂಡಿನ ಕಳೆಗೇನೂ ಕಮ್ಮಿ ಇಲ್ಲ. ಆ ಬಿಳಿ ಪಂಚೆ ಶಲ್ಯದಲ್ಲಿ ಮಿಂಚುತ್ತಿದ್ದ. ಅವನ ನಡವಳಿಕೆ ಮೇಲೆ ಅದೇಕೋ ಅಭಿಗೆ ಅಸಮಾಧಾನ. ಉದಯ್ ಬಂದವರು, ಶೌರ್ಯ ನಡಿಯಪ್ಪ, ಶಾಸ್ತ್ರಿಗಳು ಕರೆಯುತ್ತಿದ್ದಾರೆ ಎಂದು ಕರ್ಕೊಂಡು ಹೋದ್ರು. ಆತ ಹಸೆಮಣೆ ಏರಿ ಸುತ್ತಲೂ ಕಣ್ಣಾಡಿಸಿದ. ಅವನಿಗೆ ಅನುಮಾನವಿರಬೇಕು, ಯಾರಾದರೂ ಅನುಮಾನಸ್ಥರು ಬಂದಿರಬಹುದು ಎಂದು. ಆ ಕಿಲ್ಲರ್ ಈಗಾಗಲೇ ಸಾಕ್ಷಿ ಮೇಲೆ ಕೊಲೆ ಯತ್ನ ಮಾಡಬೇಕಿತ್ತು ಎನ್ನೋ ಸಂಶಯ ಮತ್ತೆ ಮತ್ತೆ ಅವನನ್ನ ಕೆರಳಿಸ್ತಿತ್ತು. ಅದೇ ಸಮಯಕ್ಕೆ ಸಾಕ್ಷಿ ರೂಮಿಂದ ಜೋರಾಗಿ ಅಮ್ಮ ಎಂದು ಕೂಗು ಕೇಳಿ ಬರಲು ತಾನು ಹಸೆಮಣೆ ಏರಿದ್ದೆ ಎನ್ನೋದು ಮರೆತು ಶೌರ್ಯ ಅವಳ ಕೋಣೆಯತ್ತ ಓಡಿದ. ಸಾಕ್ಷಿ, ಏನಾಯ್ತಮ್ಮ ಸಾಕ್ಷಿ ಎಂದು ಉದಯ್ ಬಾಗಿಲು ಬಡಿದ್ರು. ಆದರೆ ಸಾಕ್ಷಿ ಬಾಗಿಲು ತೆರೀಲಿಲ್ಲ. ಸಾಕ್ಷಿ ಬಾಗಿಲು ತೆಗೆಯಮ್ಮ ಎಂದು ಎಲ್ಲರೂ ಕೂಗಾಡಿದ್ರು. ಆದರೂ ಸಾಕ್ಷಿ ಆ ಊ ಎನ್ನಲಿಲ್ಲ. ಅವಳ ಧ್ವನಿ ನಿಂತಿದ್ದು ಶೌರ್ಯನಿಗೆ ಆತಂಕ ಕೆರಳಿಸಿತು. ಎಲ್ಲರನ್ನೂ ದೂರ ನಿಲ್ಲಲು ಹೇಳಿ ತಾನೇ ಬಾಗಿಲು ಬಡಿದು ಒಳಗಡೆ ನುಗ್ಗಿದ. ಮದ್ವೆ ಹೆಣ್ಣು ಮಂಚದ ಮೇಲೆ ಬಿದ್ದಿದ್ದಾಳೆ. ಅವಳನ್ನ ನೋಡಿ ಶೌರ್ಯನ ಕೈ ಯಾಕೆ ನಡುಗ್ತಿದೆ? ಅವಳ ಕಣ್ಣುಗಳು ನಿದ್ರಿಸುತ್ತಿದ್ದ ಮೊಗವನ್ನ ಕಂಡು ಶೌರ್ಯನ ಕಾಲುಗಳು ಮುಂದೆ ಸಾಗ್ತಿಲ್ಲ. ಅವನ ಹಿಂದೆ ಬಂದ ಉದಯ್, ಸಾಕ್ಷಿ ಏನಾಯ್ತಮ್ಮ ಎಂದು ಅವಳ ಬಳಿ ಹೋಗಿ ಮಗಳ ಮುದ್ದು ಮುಖವನ್ನ ಮುಟ್ಟುತ್ತಾ ಮಾತಾಡಿಸ್ತಿದ್ದಾರೆ. ಆದರೆ ಶೌರ್ಯನಿಗೆ ಮುಟ್ಟುವ ಧೈರ್ಯವೂ ಇಲ್ವಾ ಗೊತ್ತಿಲ್ಲದ ಹಾಗೆ ನಿಂತ್ಬಿಟ್ಟಿದ್ದ. ಅವಳ ಕೆನ್ನೆ ತಟ್ಟುತ್ತಾ, ಸಾಕ್ಷಿ ಸಾಕ್ಷಿ ಎದ್ದಾಳಮ್ಮ, ಸಾಕ್ಷಿ ಪುಟ್ಟ ಎಂದು ತಂದೆ ಕೆನ್ನೆ ತಟ್ಟುತ್ತಿದ್ದಾಗ ಶೌರ್ಯನ ಕಣ್ತುಂಬಿದೆ. ಸಾಕ್ಷಿ ನನ್ನ ಬೇಟೆಯನ್ನೋ ಕಾರಣಕ್ಕೆ ಈಗ ಆಘಾತವಾಗಿದ್ಯಾ ಅಥವಾ ಬೇರೆ ಏನಾದರೂ ಕಾರಣನ? ಅವ ಯೋಚಿಸುವಾಗಲೇ ಜೋರಾಗಿ ಕೆಮ್ಮೋಕೆ ಶುರು ಮಾಡ್ತಾಳೆ ಸಾಕ್ಷಿ. ಅವಳಿಗೇನೂ ಆಗಿಲ್ಲ, ಎಸ್ ಅವಳಿಗೇನೂ ಆಗಿಲ್ಲವೆಂದು ಅವನ ಹೃದಯ ಮರಳಿತು. ತಕ್ಷಣ ಅವಳನ್ನು ತನ್ನ ಮಡಿಲ ಮೇಲೆ ಹಾಕ್ಕೊಂಡು ಕೂತವ ಮಿಸ್ ಇವೋ ಮಿಸ್ ಇವೋ ಕರೆದ. ಅವನ ಕೂಗಿಗೆ ಕಣ್ಣು ಬಿಡುವ ಸಾಕ್ಷಿ ಶೌರ್ಯ ಎಂದು ಬಿಗಿದಪ್ಪಿದಳು. ಅಬ್ಬಾ, ಸಾಕ್ಷಿ ಸೇಫ್. ಅವನ ಮನತುಂಬಿ ಬಂದ ಮಾತಿಗೆ ಅರ್ಥವೇನೋ ಅವನಿಗೂ ಗೊತ್ತಿಲ್ಲ. ತಾನು ಅಪ್ಪಿದವ ಏನಾಯಿತು ನಿಮಗೆ ಕೇಳಿದಾಗ ಯಾರೋ ಕುತ್ತಿಗೆ ಹಿಸುಕಿದ್ರು, ಯಾರೆಂದು ಗೊತ್ತಾಗಲಿಲ್ಲ. ನನಗೆ ಯಾವುದೋ ಮಾಸ್ಕ್ ಹಾಕಿ ಕೊಲ್ಲಲು ಬಂದಿದ್ರು, ಅವ್ರು ಯಾರೋ ನೋಡೋಕ್ಕಾಗಲಿಲ್ಲ. ನಾನು ಕೂಗಿದ ಕೂಡಲೇ ಅವರು ಹಿಡಿತ ಹೆಚ್ಚಿಸಿದ್ರು, ನಾನು ಮೂರ್ಛೆ ಹೋದೆ, ಸತ್ಯ ಅಂತ ತಿಳ್ಕೊಂಡು ಹೋಗಿರಬಹುದು ಎಂದಳು. ಅವಳ ಕಣ್ಣು ಕೆಂಪಾಗಿತ್ತು. ಅಳುತ್ತಾ ನುಡಿದವಳ ಮೇಲೆ ಅಕ್ಕರೆ ಉಕ್ಕಿ ಬಂದಿತ್ತು. ಓ ಸಾಕ್ಷಿ, ನಿಮ್ಮ ರೂಮ್ ಬಳಿ ಹಾಕಿದ್ದ ಸಿ ಸಿ ಕ್ಯಾಮ್ರಾ ಯಾರೋ ರಿಮೂವ್ ಮಾಡಿದ್ದಾರೆ ಅಭಿ ಹೇಳಿದ. ಪ್ಲಾನ್ ಪ್ರಕಾರ ಅವನೇ ತೆರೆದಿದ್ದ, ಆದರೆ ಅದು ಸಾಕ್ಷಿಗೂ ಗೊತ್ತಿಲ್ಲ, ನಮ್ಮ ಶೌರ್ಯನಿಗೂ ಗೊತ್ತಿಲ್ಲ. ನಡೀರಿ, ಮೊದಲು ಮದುವೆ ಮುಗಿಲಿ, ಆಮೇಲೆ ಒಂದು ಕ್ಷಣವೂ ನಿಮ್ಮಿಂದ ದೂರ ಹೋಗಲ್ಲ ಎನ್ನುತ್ತಾ ತಾನೇ ಹೊತ್ತು ಹಸಮಣಿಯತ್ತ ಸಾಗುತ್ತಿದ್ದ ಶೌರ್ಯನ ನೋಡುತ್ತಾ ಅಭಿ ಮುಖ ಕಿವುಚಿದ. What is he doing ಎಂದುಕೊಂಡ. ಅಷ್ಟು ಪೊಲೀಸ್ ಪ್ರೊಟೆಕ್ಷನ್ ಇದ್ರೂ ಯಾರು ಬಂದಿರಬಹುದು? ಶೌರ್ಯನಿಗೆ ಡೌಟ್ ಬಂದಿದ್ದಂತೂ ನಿಜ. ಮುಹೂರ್ತ ಮೀರುವುದಕ್ಕಿಂತ ಮುಂಚೆ ಮದುವೆಯೊಂದಾಗಲಿ ಎಂದು ಮನ ಹೇಳಿತು. ಶಾಸ್ತ್ರಿಗಳು ಗಟ್ಟಿ ಮೇಳ ಎಂದಾಗ ಅವಳ ಕೊರಳಿಗೆ ತಾಳಿ ಕಟ್ಟುತ್ತಾನೆ ಶೌರ್ಯ. ಕೊಲ್ಲೋಕೆ ಬಂದವ ಕೈ ಹಿಡಿದ. ಹಾಗಾದರೆ ಅವನ ಸಿಟ್ಟು ಕರಗಿತ ಅಥವಾ ಆ ಸಿಟ್ಟಲ್ಲೂ ಇರಬಹುದಾ ಒಲವು? ರಾತ್ರಿ ಒಂದು ಸೆವೆನ್ ಸ್ಟಾರ್ ಹೋಟೆಲ್ನಲ್ಲಿ ಇವರ ಫಸ್ಟ್ ನೈಟ್ ಅರೇಂಜ್ ಆಗಿತ್ತು. ಅವರ ಫಸ್ಟ್ ನೈಟ್ ಮೇಲೆ ಅವನಿಗೇನೂ ಆಸಕ್ತಿ ಇರಲಿಲ್ಲ. ಆದರೆ ಮನವೆಲ್ಲ ಸಾಕ್ಷಿನ ಮತ್ತ್ಯಾಕೆ ಟಾರ್ಗೆಟ್ ಮಾಡಿದ್ದು ಎಂದು ಆಲೋಚಿಸುತ್ತಿತ್ತು. ಬೆಡ್ರೂಮ್ ಒಳಗಡೆ ಹಾಕಿದ್ದ ಮಂಚದ ಮೇಲೆ ಹೃದಯಾಕಾರದ ಗುಲಾಬಿ ಎಸಳನ್ನು ನೋಡಿ, ಇವೆಲ್ಲ ಅವಳು ಸತ್ತ ದೇಹದ ಮೇಲೆ ಹಾಕೋಣ ಅಂತ ಬಂದೆ, ಆದರೆ ಅವಳ ಜೊತೆ ಮದುವೆ ಆಗೋಯ್ತು. ಅವಳು ನನ್ನ ಬೇಟೆ, ನಾನು ಮಾತ್ರ ಕೊಲ್ಲಬೇಕು ಅಂತ ತೀರ್ಮಾನಿಸಿದೆ. ಆದರೆ ಇಲ್ಲಿ ಅವಳನ್ನು ಮತ್ತ್ಯಾರು ಟಾರ್ಗೆಟ್ ಮಾಡ್ತಿದ್ದಾರೆ, ಯಾರದು ಎಂದು ಆಲೋಚಿಸುವಾಗ ಅವನಿಗೆ ಕರೆ ಬಂತು. ಹಲೋ, ಈ ಕಡೆಯಿಂದ ಶೌರ್ಯ ಹೇಳಿದಾಗ, ಹಾಯ್ ಹೀರೋ, ಏನು ನೀನು ಹೀರೋಯಿನ್ ಮೇಲೆ ಯಾರು ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಯೋಚಿಸ್ತಿದ್ಯಾ? ತುಂಬ ಯೋಚಿಸ್ಬೇಡ, ಯಾಕಂದರೆ ಅಷ್ಟು ಸುಲಭವಾಗಿ ನಾನು ಸಿಗೋದಿಲ್ಲ. ಆ ಕಡೆಯಿಂದ ಬಂದ ಉತ್ತರ, ಗೊತ್ತು ನೀನು ಯಾರೋ ಸಾಮಾನ್ಯದವನಲ್ಲ ಅಂತ, ಬಟ್ ಯಾರೇ ಆದರೂ ಶೌರ್ಯನ ಕಣ್ಣಿಗೆ ಸಿಕ್ಕಿ ಬೀಳಲೇಬೇಕು. ಎಷ್ಟು ದಿನ ನಾನು ಸಾಕ್ಷಿ ಮೇಲೆ ಗಮನವಿರಿಸಿದ ಕಾರಣ ನೀನು ಸಿಗಲಿಲ್ಲ, ಬಟ್ ಈಗ ಹೇಳ್ತಿದ್ದೀನಿ ಕೇಳು, ನನ್ನ ಗುರಿ ನೀನು, ನಿನ್ನನ್ನು ಹುಡುಕಿ ಹಿಡಿಯೋದು ಎಂದ ಶೌರ್ಯ. ಅಷ್ಟು ಸುಲಭ ಅಲ್ಲ ಶೌರ್ಯ ಅದು, ಯಾಕಂದರೆ ಸಾವು ಇನ್ಮುಂದೆ ಸಾಕ್ಷಿ ಜೊತೆ ನಿನಗೂ ಬರಬಹುದು. ನಿಮ್ಮ ಈ ಫಸ್ಟ್ ನೈಟ್ ಯಾವ ಕ್ಷಣಕ್ಕಾದರೂ ಲಾಸ್ಟ್ ನೈಟ್ ಆಗಬಹುದು ಎಂದರು. ಹೇ, ಯಾರೋ ನೀನು, ಏನಾದರೂ ಇದ್ದರೆ ಎದುರುಗ್ ಬಾರೋ ಬಾಸ್ಟರ್ಡ್ ಎಂದು ಕಿರುಚಿದ್ದ. ಆದರೆ ಕರೆ ಮುಗ್ದಿತ್ತು. ಫೋನ್ ಎತ್ತು ಪಕ್ಕಕ್ಕೆ ಬಿಸಾಕಿ ಯಾರಿರಬಹುದು ಆಲೋಚಿಸುತ್ತಾ ಕೂತ.
ಸಾಕ್ಷಿ ಕೂಡ ಎಲ್ಲ ಮದುವೆ ಹೆಣ್ಣಿನಂತೆ ಹಾಲಿಡಿದು ರೂಮ್ ಸೇರಿದ್ಲು. ಅವಳು ಬಂದದ್ದು ತಿಳಿಯದ ರೀತಿ ಕೂತಿದ್ದ ಶೌರ್ಯ ಹಾಗೆ ಬಾಗಿಲು ಮುಚ್ಚಿ ಅವನ ಮುಂದೆ ಬಂದಾಗ ಆಕೆಯನ್ನ ಅಡಿಯಿಂದ ಮುಡಿವರೆಗೂ ಕಣ್ಣಾಡಿಸಿದ. ಚಿನ್ನದ ಗೊಂಬೆಗೆ ಸಿಂಗಾರ ಮಾಡಿದ ಹಾಗೆ ಕಾಣ್ತಿದ್ಲು. ಹಾಗೆ ಎದ್ದು ನಿಂತ. ಅವನನ್ನ ನೋಡಿ ಬೇರೆ ಹುಡುಗಿರ ಹಾಗೆ ನಾಚಿ ಕಣ್ರೆಪ್ಪೆ ಬಾಗಿಸಿಲ್ಲ ಸಾಕ್ಷಿ. ಮುಂದೇನು ಮಾಡುತ್ತಾನೋ ಕಾದು ನೋಡ್ತಿದ್ಲು. ಬೇರೆ ಹುಡುಗರ ಹಾಗೆ ಈ ರಾತ್ರಿಗೆ ಕಾದವನಲ್ಲ ಶೌರ್ಯ. ಏನು ಮಾಡಬೇಕು ಆಲೋಚನೆ ಮಾಡ್ತಿದ್ದ. ಏನು ಸೂಪರ್ ಸ್ಮಾರ್ಟ್, ಮದುವೆ ಆದರೆ ಸಾಕು ನಾವು ಸಿಕ್ಕಾಪಟ್ಟೆ ಫಾಸ್ಟ್ ಅಂತ ತೋರಿಸ್ತೀವಿ ಅಂದಿದ್ರಿ, ಏನಾಯಿತು? ಕೊಂಕು ನುಡಿದು ಕೇಳಿದಳು. ಈಗೇನು ಮಾಡಬೇಕು? ಮನಸ್ಸಲ್ಲೇ ಮಾತಾಡಿ ಹಿಂದೆಲ್ಲೇ ಸವರಿಕೊಂಡ. ಸರಿ, ನಿಂಗೆ ಅಭ್ಯಾಸ ಇಲ್ಲ ಅಲ್ವಾ, ತಗೋ ಹಾಲು ಕುಡಿ, ಗ್ಲಾಸ್ ಕೊಡುತ್ತಾ ಹೇಳಿದಳು. ಅವಳ ಕೈಯಲ್ಲಿದ್ದ ಗ್ಲಾಸ್ ನೋಡಿದ ಶೌರ್ಯನಿಗೆ ಆ ಕಿಲ್ಲರ್ ಹೇಳಿದ ಮಾತು ನೆನಪಾಯಿತು. ಏನಿದು ಎಂದ. ಹಾಲು ಯಾಕೆ ಗೊತ್ತಿಲ್ವಾ ಫಸ್ಟ್ ನೈಟ್ಗೆ ಏನು ತರ್ತಾರೆ ಅಂತ ಎಂದು ಕಿಸಕ್ಕನೆ ನಕ್ಕಿ ಅವನ ಮುಂದಿಡಿದಳು. ಅದರಲ್ಲಿ ಏನಾದರೂ ವಿಷ ಬೆರೆಸಿರಬಹುದಾ? ಆ ಕಿಲ್ಲರ್ ಮೇಲೆ ಅನುಮಾನ ಪಡುತ್ತಾ ಆಲೋಚಿಸುವ ಶೌರ್ಯ ತೆಗೆದುಕೊಳ್ಳುವ ಹಾಗೆ ಕೈ ಮುಂದೆ ಮಾಡಿ ನೆಲದ ಪಾಲು ಮಾಡ್ತಾನೆ. ಏನ್ ಸೂಪರ್ ಸ್ಮಾರ್ಟ್ ಇದು ಎಂದು ರೇಗಿ ಸೀರೆ ಮೇಲೆ ಬಿದ್ದಿದ್ದ ಹಾಲು ಕಂಡು ಬಟ್ಟೆ ಬದಲಾಯಿಸಿ ಬರಲು ಹೋದಳು. ಅವಳು ಹೋದ ನಂತರ ಯಾರ ಕಿಲ್ಲರ್ ಎಂದು ಆಲೋಚಿಸುತ್ತಾ ಕುಳಿತ ಶೌರ್ಯ ಸೀರೆ ಬದಲಿಸಿ ಅದ್ಯಾವುದೋ ಸಣ್ಣ ಪಟ್ಟಿ ಇದ್ದ ನೈಟ್ ವೇರ್ ಧರಿಸಿ ಬಂದಳು. ಹಾಗೆ ಕುಳಿತಿದ್ದ ಶೌರ್ಯನ ಬಳಿ ಬಂದು ನೆಕ್ಸ್ಟ್ ಏನು ಎಂದಾಗ ಮಲ್ಗಿ, ಗುಡ್ ನೈಟ್ ಎನ್ನುತ್ತಾನೆ ಶೌರ್ಯ. ಗುಡ್ ನೈಟಾ ಎಂದು ಆಶ್ಚರ್ಯದ ನೋಟ ಬೀರಲು ಹೌದು ಎಂದು ಸೋಫಾ ಕಡೆ ಹೊರಟಿದ್ದ. ಅವನ ಕೈ ಹಿಡಿದು ತಡೆಯುವ ಸಾಕ್ಷಿ, ಇವತ್ತು ಸ್ಪೆಷಲ್ ನೈಟ್ ಏನು ಪ್ಲಾನ್ ಮಾಡಿದ್ಯಾ ಎಂದು ಕೇಳಲು ಏನಿಲ್ಲ, ರೆಸ್ಟ್ಲೆಸ್ ಫೀಲ್ ಆಗ್ತಿದೆ, ಮಲ್ಗಿ ಎಂದ. ಆದರೂ ಬಿಡದೆ ಅವನ ಎದೆ ಮೇಲೆ ಕೈ ಹಾರಿಸಿ ಇನ್ನೊಂದು ಕೈಯಿಂದ ಕೆನ್ನೆ ಸವರುತ್ತಾ, ಎಷ್ಟು ಗಾರ್ಜಿಯಸ್ ಹೆಂಡತಿ ಸಿಕ್ಕಿದಾಳೆ, ಏನೂ ಮಾಡಲ್ವಾ ಎಂದಾಗ ಸುಮ್ಮನಿದ್ದ. ಹಾಗೆ ಅವನ ಕೆನ್ನಿಗೆ ಮುತ್ತಿಟ್ಟು ಈಗಲೂ ಏನೂ ಮಾಡಲ್ವಾ ಎಂದಾಗ ಟೇಕ್ ರೆಸ್ಟ್ ಸಿಇಒ ಎಂದು ಇನ್ನೇನು ಸೋಫಾ ಮೇಲೆ ತಲೆ ಹಾಕಬೇಕು. ಸೊ ನಿಮ್ಮ ನೆಕ್ಸ್ಟ್ ಪ್ಲಾನ್ ಏನು ಮಿಸ್ಟರ್ ಶೌರ್ಯ ಶಂಕರ್ ವಸಿಷ್ಠ ಎಂದಳು. ಅವಳ ಮಾತಿಗೆ ಶೌರ್ಯ ಗಾಬರಿಯಿಂದ ಎದ್ದು ನಿಂತ. ಮುಂದೆ ಹೇಗಿತ್ತು ಈ ಟ್ವಿಸ್ಟ್? ಎಂದಿನಂತೆ ತಮ್ಮ ಅಭಿಪ್ರಾಯಕ್ಕೆ ಕಾಯುವೆ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.